ಸರ್, ನಮ್ಮ ತಾಲೂಕಿಗೆ ಅಭಿ ರೈತರ ಪರವಾಗಿ ಏನೇನು ಒಳ್ಳೆ ಕೆಲಸ ಆಗುತ್ತೋ ಅದಕ್ಕೆ ನಮ್ಮ ಕಂಪ್ಲೀಟ್ ನಮ್ಮ ಸಹಕಾರ ಇರುತ್ತೆ ಸರ್. ಅದು ಲಿಂಕ್ ಚಾನಲಿಂದ ಬರ್ಬೋದು, ಎಕ್ಸ್ಪ್ರೆಸ್ ಚಾನಲಿಂದ ಬರ್ಬೋದು, ಇಲ್ಲ ಶ್ರೀರಂಗ ಏತ ನೀರಾವರಿಯಿಂದ ಬರ್ಬೋದು. ಯಾವುದ್ರಲ್ಲಿ ಬಂದು ನಮ್ಮ ತಾಲೂಕಿನ ರೈತರಿಗೂ ಒಳ್ಳೇದಾಗ. ಈಗ ಆ ದೊಡ್ಡ ದೊಡ್ಡ ದ್ವಂದ್ವ ಇಲ್ಲಿ ಏನು ಸೃಷ್ಟಿಯಾಗಿದೆ ಅಂದರೆ, ಕುಣಿಗಲ್ ಬರೋ ಕುಣಿಗಲ್ಗೆ ತಾಲೂಕಿಗೆ ಬರೋ ನೀರನ್ನ ನೀವು ಅಲ್ಲಿಗೆ ತೊಗೊಂಡು ಹೋಗ್ತಾ ಇದ್ದೀರಾ, ಇಲ್ಲ ಮಾಗಡಿ ತಾಲೂಕಿಗೆ ಸಪ್ರೇಟಾಗಿ ತರ್ತೀರಾ ಅನ್ನೋ ಸ್ಪಷ್ಟೀಕರಣ ಕೊಟ್ಬಿಟ್ಟು ನೀವು ನೀರು ತೊಗೊಂಡೋಗಿ ಸ್ವಾಮಿ ಅಂತ ನಾವು ಹೇಳ್ತಾ ಇದ್ದೀವಿ. ನೀರಾವರಿ ಎಲ್ಲರಿಗೂ ಬೇಕು ಸರ್. ಇವತ್ತು ಇವತ್ತು ನಮ್ಮ ತಾಲೂಕಲ್ಲಿ ಎಷ್ಟು, ಈಗ ನೀವು ನೋಡಿ ಸರ್, ದೀಪಾಂಬುದಿ ಕೆರೆಗೆ ನೀರೆಲ್ಲಿಂದ ಬರ್ತಾ ಇದೆ ಸರ್?
ಎಲ್ಲ ಇಲ್ಲ.
ಹಾಂ, ಇವತ್ತು ಅವತ್ತು ರಾಮಸ್ವಾಮಿಗೌಡರ ಕಾಲದಲ್ಲಿ ಇಲ್ಲಿ ಕಿತ್ನಾಮಂಗಲ ರೂಟಲ್ಲಿ ಒಂದು ತೆಪ್ಸಂದ್ರದ ಮಾರ್ಗವಾಗಿ ಒಂದು ಚಾನಲ್ ಮಾಡಿದ್ರು.
ನಾನು
ಇದು ಆ ಚಾನಲ್ ಎಲ್ಲ ಮುಚ್ಕೊಂಡಿದ್ದಾರೆ. ಬೇಗೂರು ಕೆರೆ ಆದಮೇಲೆ ಬೇರೆ ಕಡೆ ನೀರು ಎಲ್ಲಿ ಹೋಗ್ತಾ ಇದೆ ಸರ್? ವ್ಯವಸ್ಥೆ ಇದೆಯಾ ಸರ್ ಅದಕ್ಕೆ?
ಒಟ್ಟಾರೆಯಾಗಿ ರಾಜೇಶ್ ಗೌಡ್ರ ನಿಲುವು ಲಿಂಕ್ ಕೆನಾಲ್ ವಿಚಾರವಾಗಿ ರಾಜೇಶ್ ಗೌಡ್ರ ನಿಲುವೇನು?
ಸರ್, ನಮ್ಮ ತಾಲೂಕಿಗೆ ಅಭಿ ರೈತರ ಪರವಾಗಿ ಏನೇನು ಒಳ್ಳೆ ಕೆಲಸ ಆಗುತ್ತೋ ಅದಕ್ಕೆ ನಮ್ಮ ಕಂಪ್ಲೀಟ್ ನಮ್ಮ ಸಹಕಾರ ಇರುತ್ತೆ ಸರ್. ಅದು ಲಿಂಕ್ ಚಾನಲಿಂದ ಬರ್ಬೋದು, ಎಕ್ಸ್ಪ್ರೆಸ್ ಚಾನಲಿಂದ ಬರ್ಬೋದು, ಇಲ್ಲ ಶ್ರೀರಂಗ ಏತ ನೀರಾವರಿಯಿಂದ ಬರ್ಬೋದು. ಯಾವುದ್ರಲ್ಲಿ ಬಂದು ನಮ್ಮ ತಾಲೂಕಿನ ರೈತರಿಗೂ ಒಳ್ಳೇದಾಗ. ಹೇಮಾವತಿ ಲಿಂಕ್ ಕ್ಯಾನಲ್ ವಿಚಾರವಾಗಿ ಒಂದು ವಿಚಾರಣೆ ನಡೀತಾ ಇದೆ. ಕುಣಿಗಲ್ಲು, ಮಾಗಡಿ, ತುಮಕೂರು ಜಿಲ್ಲೆ ಮತ್ತು ಹೇಮಾವತಿ ವಿಚಾರವಾಗಿ ಕುಣಿಗಲ್ಗೆ ಏನು ನೀರಾವರಿ ಅಲೋಕೇಶನ್ ಆಗಿದ್ರೆ three point three T M C ವಾಟ್ರನ್ನ ಅದು ತೊಗೊಂಬಂದು ಕೊಟ್ಬಿಟ್ಟು ಮಿಕ್ಕಿದ ನೀರನ್ನ ಅವರು ಮಾಗಡಿ ತೊಗೊಂಡೋಗೋಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಯಾರ್ದು ಅಭ್ಯಂತರ ಇಲ್ಲ. ಈಗ ಮಾಗಡಿ ತಾಲೂಕಿನಲ್ಲಿರೋರು ನಮ್ಮ ಜನನೇ, ನಾವು ಕುಣಿಗಲವರು ನಾವು ಒಂದೇ ಜನ. ಇಡೀ ರಾಜ್ಯದಲ್ಲಿ ನೀರಾವರಿ ವಿಚಾರದಲ್ಲಿ ಎಲ್ಲರಿಗೂ ಅದು ಸಮನಾದ ಹಕ್ಕಿರುತ್ತೆ. ಇವತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಇರೋದು, ಕಾಂಗ್ರೆಸ್ನ ಶಾಸಕರಿದ್ದಾರೆ ಇವತ್ತಿಲ್ಲಿ. ಕಾಂಗ್ರೆಸ್ನ ಶಾಸಕರು ಅವ್ರದ್ದೇ ಸರ್ಕಾರ ಇದ್ದಾರೆ, ಅವ್ರದ್ದೇ ಸಟಕರು ಇವತ್ತು ನೀರಾವರಿ ಮಂತ್ರಿ ಆಗಿದ್ದಾರೆ. ಸೊ ಅವ್ರಿಗೆಲ್ಲ ವಿಚಾರ ಗೊತ್ತಿದೆ. ನಮ್ಮ ತಾಲೂಕಿನ ವಿಚಾರದಲ್ಲಿ ಏನಿದೆ ಆ ನೀರಾವರಿ ಬಿಟ್ಬಿಟ್ಟು ಅವರು ಸ ಸಪ್ರೇಟಾಗಿ ಮಾಗಡಿಗೆ ನಾವು ಇಷ್ಟು ಟಿ ಎಮ್ ಸಿನೋ ಇಷ್ಟು ಎಮ್ ಟಿ ಸಿ ಎಫ್ ನಾವು ಅಲೋಕೇಶನ್ ಮಾಡಿದ್ದೀವಿ, ಅನುಮೋದನೆ ಮಾಡಿಸ್ಕೊಂಬಂದಿದ್ದೀವಿ ಅಂದ್ಬಿಟ್ಟು ಆ ನೀರನ್ನ ಅವ್ರು ತೊಗೊಂಡೋಗ್ಲಿ, ಯಾರು ಯಾರಿಗೂ ತೊಂದರೆ ಮಾಡಲ್ಲ. ಇವತ್ತು ನಮ್ಮ ತಾಲೂಕಿನ ರೈತರಿಗೆ ತೊಂದರೆ ಆಗಬಾರ್ದು. ಮತ್ತು ಇವತ್ತು ನಾನು ರಂಗನಾಥ್ ಅವ್ರಿಗೆ ಒಂದು ಖುದ್ದಾಗಿ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಊರು ಊರಲ್ಲಿ ಅವರು ಹೋಗಿ ಮೆರವಣಿಗೆ ಮಾಡ್ತಾ ಇದ್ದಾರೆ, ನೀರಿನ ಬಗ್ಗೆ ಅರಿವು ಮೂಡಿಸ್ತೀನಿ ಅಂತ ಹೋಗ್ತಾ ಇದ್ದಾರೆ. ಯಾವ ವಿಚಾರವಾಗಿ ನೀವು ಅರಿವು ಮೂಡಿಸ್ತಾ ಇದ್ದೀರಾ? ಯಾವ ವಿಚಾರವಾಗಿ ಅರಿವು ಮೂಡಿಸ್ತೀರಾ? ಸಿ, ಸಮರ್ಪಕವಾಗಿ ಎಲ್ಲರಿಗೂ ನೀರಾವರಿ ಬೇಕು ತಾಲೂಕಿನಲ್ಲಿ. ಅದು ಮನೆ ಮನೆಗೆ ಹೋಗಿ ಹೇಳೋಂಥದ್ದೇನಿಲ್ಲ, ಅದು ಹೋಗಿ ಸರ್ಕಾರದಲ್ಲಿ ಕುಂತ್ಕೊಂಡು ಅವರೇ ಮಾಡಿಸ್ಕೊಂಬರ್ಬೋದು. ಅಲ್ಲಿ ಮಾಡಿಸೋ ಬದಲು ಒಳ್ಳೆ ಎಲೆಕ್ಷನ್ ಕ್ಯಾಂಪೇನ್ ಥರ ಮಾಡ್ತಾ ಇದ್ದಾರೆ. ನನಗಿದ್ರಲ್ಲಿ ನಾ ಮೀನಿಂಗ್ಲೆಸ್ ಅಂತ ನಾನು ಹೇಳ್ತಾ ಇದ್ದೀನಪ್ಪ.
ಸರ್, ಅವ್ರು ಹೇಳ್ತಾ ಇರೋದು J D S B J ಪಿಯವರು ವಿರೋಧ ಮಾಡ್ತಾವ್ರೆ, ಬಟ್ ನಾವೇನು ಮಾಗಡಿ ತಾಲೂಕಿಗೆ ನೀರು ಕೊಡಲ್ಲ, ನಮ್ಮ ಪಾಲನ್ನು ನೀರು ತರಕ್ಕೆ ಮಾತ್ರ ನಾವು ಲಿಂಕ್ ಕೆನಾಲ್ಗೋಸ್ಕರ ಹೋರಾಟ ಮಾಡ್ತಿರೋದು ಅಂತ ಶಾಸಕರ ಸ್ಪಷ್ಟನೆ.
ಹ್ಞೂ ಸರ್, ಈಗ ಅದೇ ಸರ್, ಈಗ ನಾವು ಮಾಡಿ ಈಗ ಕುಣಿಗಲ್ ತಾಲೂಕಿಗೆ ನೀರು ತರಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ ಸರ್. ಮೂರುವರೆ ಟಿ ಎಮ್ ಸಿ ತೊಗೊಂಬಂದು ಎಲ್ಲಿ ಸರ್ ಇಳಿಸ್ಕೋತಾರೆ? ಇವತ್ತು ಕುಣಿಗಲ್ ದೊಡ್ಡ ಕೆರೆನಲ್ಲೇ ನಿಮಗೆ ಕೆಪಾಸಿಟಿ ಇರೋದೇ one T M C sir. ಮಿಕ್ಕಿದ ಎರಡು ಟಿ ಎಮ್ ಸಿ ನೀರು ಎಲ್ಲಿ ತುಂಬ್ತಾರೆ ಸರ್ ಇವರು? ಯಾವುದು ಲೋಕಲಲ್ಲಿ ಯಾವ್ದಾರ ಹೊಸದಾಗಿ ಒಂದು ಚಾನಲ್ ಮಾಡಿಸಿದ್ದಾರೆ ಸರ್? ಇಲ್ಲ ಒಂದು ಹೊಸ ಕೆರೆಗೆ ನೀರಾವರಿಗೆ ಬಗ್ಗೆ ಚಿಂತನೆ ಮಾಡಿದೆ ಸರ್. ಇವತ್ತು ಹೇಳ್ತೀನಿ ಸರ್, ತುಂಬ ಹಿಂದುಳಿದ ನೀರಾವರಿಯಲ್ಲಿ ವಂಚಿತವಾಗಿರೋ ಹೋಬ್ಳಿಗಳು ಅಂದರೆ ಉತ್ತರದುರ್ಗ ಹೋಬಳಿ ಮತ್ತು ಕಸ್ಬಾ ಹೋಬಳಿ, ಕ ಮತ್ತು ಕೊತ್ತಗೆರೆ ಹೋಬಳಿನೂ ಸಹ. ಕೊತ್ಕೆರೆನಲ್ಲಿ ಕೊತ್ತಗೆರೆ ಕೆರೆ ಬಿಟ್ಟರೆ ಇನ್ನೊಂದು ಕೆರೆ ನೀರಿಲ್ಲ ಅಲ್ಲಿ. ಏನು ಮಾಡಿದ್ದೀರ ನೀವು? ಏನು ಮಾಡಿ ಅದಕ್ಕೇನಾದರೂ ವ್ಯವಸ್ಥೆ ಮಾಡಿ ನೀವು.